ಎಲ್ಲರಿಗೂ ನಮಸ್ಕಾರ. ರಾಯರ ಕಿಚನ್ಗೆ ಸ್ವಾಗತ. ಇವತ್ತು ಸೀತಾಫಲ ಹಣ್ಣನ್ನು ಬಳಸ್ಕೊಂಡು ಒಂದು ಮಿಲ್ಕ್ ಶೇಕನ್ನು ಮಾಡೋಣ. ತುಂಬಾ ರುಚಿಯಾಗಿರುತ್ತೆ. ಈಗ ಹೇಗಿದ್ರೂ ಸೀಸನ್ ಮುಗಿತಾ ಬರ್ತಾ ಇದೆ, ಎಲ್ಲ ಕಡೆ ನಿಮಗೆ ಈ ಹಣ್ಣು ಸಿಕ್ಕೇ ಸಿಗುತ್ತೆ. ಹಾಗಾಗಿ ನೀವು ಮನೇಲೊಮ್ಮೆ ಟ್ರೈ ಮಾಡಿ. ಇದನ್ನು ಮಾಡಲಿಕ್ಕೆ ನಾನಿಲ್ಲಿ ಸಣ್ಣದಾಗಿ ಪಿಸ್ತಾವನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಸಕ್ಕರೆಯನ್ನು ತಗೊಂಡಿದ್ದೀನಿ. ಗೋಡಂಬಿ ಹಾಗೂ ಸೀತಾಫಲ ಹಣ್ಣು ಒಂದನ್ನು ತಗೊಂಡಿದ್ದೀನಿ. ಹಾಗೆ ಹಾಲನ್ನು ತಗೊಂಡಿದ್ದೀನಿ. ಇಷ್ಟಿದ್ರೆ ಸಾಕಾಗತ್ತೆ. ನೀವು ಸಕ್ಕರೆ ಬದಲಿಗೆ ಬೆಲ್ಲವನ್ನು ಕೂಡ ಬಳಸ್ಕೋಬಹುದು. ಇಲ್ಲಿ ನಾನು ಹಣ್ಣಾಗಿರುವಂತಹ ಸೀತಾಫಲ ಹಣ್ಣನ್ನು ತಗೊಂಡಿದ್ದೀನಿ. ನೋಡಿ, ಇಲ್ಲಿ ಹಣ್ಣು ಎಷ್ಟು ಚೆನ್ನಾಗಿ ಹಣ್ಣಾಗಿದೆ. ಆದಷ್ಟು ಹಣ್ಣಾಗಿರುವಂಥದ್ದನ್ನೇ ಬಳಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಮಿಲ್ಕ್ ಶೇಕ್. ಇಲ್ಲಿ ನಾನು ಒಂದು ಚಾಪರನ್ನು ತಗೊಂಡಿದ್ದೀನಿ. ಇದಕ್ಕೆ ಒಳಗಿನ ಹಣ್ಣನ್ನು ಚಮಚದ ಸಹಾಯದಿಂದ ತಕ್ಕೊಂಡು ಚಾಪರ್ಗೆ ಹಾಕೋತಾ ಇದ್ದೀನಿ. ನೋಡಿ, ಹೀಗೆ ನಿಧಾನವಾಗಿ ಒಳಗಿರೋ ಹಣ್ಣನ್ನೆಲ್ಲ ತಕ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಸಿಪ್ಪೆ ಬೇರೆಯಾಗಿದೆ. ಹೀಗೇ ಇನ್ನೊಂದು ತಗೊಂಡು ಅದನ್ನು ಕೂಡ ಒಳಗಿನ ಹಣ್ಣನ್ನೆಲ್ಲ ತಕ್ಕೊಳ್ತಾ ಇದ್ದೀನಿ. ಇದನ್ನು ಏನಕ್ಕೆ ಚಾಪರಲ್ಲಿ ಹಾಕೋತಾ ಇದ್ದೀವಿ ಅಂದರೆ, ಈ ಚಾಪರ್ ಸಹಾಯದಿಂದ ನಾವು ಬೀಜ ಹಾಗೂ ಹಣ್ಣನ್ನು ಬೇಗನೆ ಬೇರೆ ಮಾಡ್ಬೋದು. ಹಾಗಾಗಿ ನಾವು ಚಾಪರ್ಗೆ ಹಾಕೋತಾ ಇದ್ದೀವಿ. ನೋಡಿ, ಹಣ್ಣನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಕ್ಲೋಸ್ ಮಾಡಿಕೊಂಡು ಐದರಿಂದ ಆರು ಸಲ ಇದನ್ನು ಹೀಗೆ ಪ್ರೆಸ್ ಮಾಡಿದ್ರೆ ಸಾಕು. ನೋಡಿ, ಒಂದು ಐದರಿಂದ ಆರು ಸಲ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ನಿಮಗೆ ಕಾಣಿಸ್ತಾ ಇದೆ ಬೀಜ ಹೇಗೆ ಹಣ್ಣಿಂದ ಸಪ್ರೇಟ್ ಆಗಿದೆ ಅಂತ. ಇದನ್ನು ಒಂದೊಂದನ್ನೇ ತಗೊಂಡು ಬೀಜಗಳನ್ನ ಸಪ್ರೇಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ಬೀಜ ಬೇಗನೆ ಸಪ್ರೇಟ್ ಆಗೋಗುತ್ತೆ. ಇದಾದ ನಂತರ ಒಂದು ಚಮಚದ ಸಹಾಯದಿಂದ ನೀವು ಈ ಥರ ಬೀಜಗಳನ್ನೆಲ್ಲ ಈಸಿಯಾಗಿ ತಕ್ಕೋಬೋದು. ಈಗ ಬೀಜಗಳನ್ನೆಲ್ಲ ತಕ್ಕೊಳ್ಳಿ. ನೋಡಿ, ಈಗ ಬೀಜ ಎಲ್ಲ ತಕ್ಕೊಂಡಿದ್ದೀನಿ. ಈಗ ಹಣ್ಣು ಮಾತ್ರ ಉಳಿದಿದೆ. ನೋಡಿ, ಎಷ್ಟು ಚೆನ್ನಾಗಿ ಹಣ್ಣು ಮಾತ್ರ ಉಳ್ಕೊಂಡಿದೆ. ಈಗ ನಾವು ಒಂದು ಮಿಕ್ಸಿ ಜಾರನ್ನು ತಗೊಳ್ಳೋಣ. ನಾವು ಈಗ ಸಪ್ರೇಟ್ ಮಾಡಿಟ್ಕೊಂಡಂತಹ ಹಣ್ಣಿದೆಯಲ್ಲ, ಅದನ್ನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ.
ಇದು ಹಣ್ಣಾದಷ್ಟು ಸಿಹಿ ಜಾಸ್ತಿ ಇರುತ್ತೆ. ಆದ್ದರಿಂದ ಆದಷ್ಟು ನೀವು ಹಣ್ಣಾಗಿರುವಂತಹದ್ದನ್ನೇ ಬಳಸ್ಕೊಳ್ಳಿ. ನೋಡಿ, ಈಗ ಹಣ್ಣನ್ನೆಲ್ಲ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಈಗ ಇದಕ್ಕೇ ಒಂದು ನಾಲ್ಕು ಗೋಡಂಬಿಯನ್ನು ಹಾಕೋತಾ ಇದ್ದೀನಿ. ನಂತರ ಸ್ವಲ್ಪ ಸಕ್ಕರೆಯನ್ನು ಹಾಕೋತಾ ಇದ್ದೀನಿ. ನೀವು ಇದ್ರ ಬದಲಿಗೆ ಬೆಲ್ಲವನ್ನು ಕೂಡ ಸೇರಿಸ್ಕೋಬಹುದು, ಅದು ಕೂಡ ತುಂಬಾ ಚೆನ್ನಾಗಾಗುತ್ತೆ. ಹಾಗೆಯೇ ಸ್ವಲ್ಪ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ನೋಡಿ, ಹಾಲನ್ನು ಹಾಕ್ಕೋತಾ ಇದ್ದೀನಿ ಸ್ವಲ್ಪ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರೋಣ. ನೋಡಿ, ಇಲ್ಲಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟು ಚೆನ್ನಾಗಿ ತಿಕ್ಕಾಗಿ ರೆಡಿಯಾಗಿದೆ. ಈಗ ನಾವು ಇದನ್ನು ಒಂದು ಗ್ಲಾಸ್ ತಗೊಂಡು ಅದಕ್ಕೆ ಹಾಕ್ಕೊಳ್ಳೋಣ. ಈ ಮಿಲ್ಕ್ ಶೇಕ್ ಮಾಡಿಕೊಟ್ರೆ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ಕುಡಿತಾರೆ. ಹಾಗೆಯೇ ದೊಡ್ಡವರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಇದು. ಈಗ ಹೇಗೂ ಸೀಸನ್ ಮುಗಿತಾ ಇರೋದ್ರಿಂದ ನೀವು ಮನೆಯಲ್ಲಿ ತಂದೆ ತಂದಿರ್ತೀರ, ಹಾಗಾಗಿ ನೀವು ಕೂಡ ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಈಗ ಮೇಲೆ ನಾನು ಇದಕ್ಕೆ ಪಿಸ್ತಾವನ್ನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕೋತಾ ಇದ್ದೀನಿ. ನಾವು ಕುಡಿಯುವಾಗ ಮಧ್ಯ ಮಧ್ಯ ಆ ಥರ ಚಿಕ್ಕ ಚಿಕ್ಕ ಪೀಸ್ಗಳು ಸಿಗ್ತಾಯಿದ್ರೆ ಕುಡಿಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಹಣ್ಣಿನಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯ ಉಪಯೋಗಗಳಿದೆ. ಇದರಿಂದ ಮಲಬದ್ಧತೆ ಹಾಗೂ ಅಜೀರ್ಣ ಸಮಸ್ಯೆಗಳು ಆದಷ್ಟು ದೂರವಾಗುತ್ತೆ. ಹಾಗೆಯೇ ಇದು ಹೃದಯಕ್ಕೂ ಕೂಡ ಒಳ್ಳೆಯದು. ಮತ್ತು ಸುಸ್ತು, ಉಷ್ಣತೆಯನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. Thank you.